ಶಾಸಕ Anand Singh ಮೇಲೆ ಕಂಪ್ಲಿ ಗಣೇಶ್ ಹಲ್ಲೆ ನಡೆಸಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಆರೋಪಿ JN Ganesh ಬಂಧನವಾಗಿಲ್ಲ. ಶಾಸಕ ಗಣೇಶ್ರನ್ನ ಬಂಧಿಸದಂತೆ ಕೈ ನಾಯಕರು ಒತ್ತಡ ಹೇರಿದ್ರ ಅನ್ನುವಂತಹ ಅನುಮಾನ ಈಗ ಮೂಡ್ತಾ ಇದೆ. ರವಿ ಪೂಜಾರಿ ಬಂಧನವಾಗಿದೆ ಅಂತ ಬಡಾಯಿ ಕೊಚ್ಚಿಕೊಳ್ತಾ ಇರೋ ಸರ್ಕಾರ ಹಾಗಾದ್ರೆ ಗಣೇಶ್ ಬಂಧನಕ್ಕೆ ಹಿಂದೇಟು ಹಾಕ್ತಾ ಇರೋದು ಯಾಕೆ ಅನ್ನುವಂಥದ್ದು ಈಗ ಎದ್ದಿರುವಂತಹ ಪ್ರಶ್ನೆ. ಏಳು ದಿನಗಳ ಕಾಲ ಗಣೇಶ್ ಬಂಧನಕ್ಕೆ ರಾಮನಗರ ಪೊಲೀಸರು ಕಾರ್ಯಾಚರಣೆ ನಡೆಸಿದ್ರು. ನಂತರ ಕಾರ್ಯಾಚರಣೆಯನ್ನ ಪೊಲೀಸರು ಸ್ಥಗಿತಗೊಳಿಸಿದ್ದಾರೆ. ಜನವರಿ ಇಪ್ಪತ್ತೊಂದರಿಂದ ಗಣೇಶ್ ತಲೆಮರೆಸಿಕೊಂಡಿದ್ದು ಪ್ರಕರಣ ನಡೆದು ಹದಿನಾಲ್ಕು ದಿನವಾದರೂ ಕೂಡ ಇನ್ನೂ ಗಣೇಶ್ ಬಂಧನವಾಗದೇ ಇರೋದು ಈ ಎಲ್ಲ ಅನುಮಾನಗಳಿಗೆ ಕಾರಣವಾಗಿದೆ. ಒಂದು ಕಡೆ ನಿರೀಕ್ಷಣಾ ಜಾಮೀನಿಗೂ ಕೂಡ ಗಣೇಶ್ ಅರ್ಜಿಯನ್ನ ಸಲ್ಲಿಸಿಲ್ಲ, ಇನ್ನೊಂದು ಕಡೆ ತಲೆಮರೆಸಿಕೊಂಡು ಓಡಾಡ್ತಾ ಇದ್ದಾರೆ. ಹೀಗಿದ್ದಾಗ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿ ಕರೆತರಬೇಕಾಗಿತ್ತು. ಆದ್ರೆ ಪೊಲೀಸರು ಈಗ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಿರುವಂತದ್ದೇ ಈಗ ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಈ ಮೂಲಕ ಗಣೇಶ್ ಬಂಧನ ಮಾಡಬಾರ್ದು ಅಂತ ಈಗ ಕೈ ನಾಯಕರೇನಾದ್ರೂ ಒತ್ತಡ ಹೇರಿದ್ರ ಅನ್ನುವಂತಹ ಅನುಮಾನ ಈಗ ದಟ್ಟವಾಗ್ತಾ ಇದೆ. ಇನ್ನು ಎಲ್ಲೋ ಅಡಗಿದ್ದ ರವಿ ಪೂಜಾರಿಯನ್ನ ಬಂಧಿಸಿದ್ದೀವಿ ಅನ್ನುವಂತಹ ಅಂತ ಬಡಾಯಿ ಕೊಚ್ಚಿಕೊಳ್ತಾ ಇರುವಂತಹ ಸರ್ಕಾರ ಇಲ್ಲಿರುವಂತಹ ಗಣೇಶ್ ಬಂಧನಕ್ಕೆ ಯಾಕೆ ಹಿಂದೇಟು ಹಾಕ್ತಾ ಇದೆ ಅನ್ನುವಂಥದ್ದೇ ಈಗ ಕೇಳಬೇಕಾಗಿರುವ ಪ್ರಶ್ನೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಗಣೇಶ್ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ನಡ್ಕೊಳ್ತಾ ಇರುವಂತಹ ರೀತಿ ನೋಡ್ತಾ ಇದ್ರೆ ಸಾಕಷ್ಟು ಅನುಮಾನ ಹೆಚ್ಚಾಗ್ತಾ ಇದೆ. ಯಾಕೆ ಈ ರೀತಿ ಅಂತ?
ಖಂಡಿತ ಸುಕನ್ಯಾ, ಶಾಸಕ Anand Singh ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾದ ನಂತರ ಇದುವರೆಗೂ ಕೂಡ ಗಣೇಶ್ ಎಲ್ಲಿದ್ದಾರೆ ಅನ್ನುವಂಥದ್ದು ಕೂಡ ಪೊಲೀಸರಿಗೆ ತಿಳಿದು ಬಂದಿಲ್ಲ. ಜೊತೆಗೆ ಇದುವರೆಗೂ ಕೂಡ ಬಂಧನ ಆಗಿಲ್ಲ. ಜನವರಿ ಇಪ್ಪತ್ತನೇ ತಾರೀಕು ಈ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ರಾಮನಗರ ತಾಲೂಕು ಈಗಲ್ಟನ್ ರೆಸಾರ್ಟ್ ರೆಸಾರ್ಟ್ ನಲ್ಲಿ ಒಂದು ಸಿ ಎಲ್ ಪಿ ಸಭೆ ನಡೆದ ನಂತರ ಪಾರ್ಟಿ ಕೂಡ ನಡೆಸ್ತಾರೆ. ಆ ಒಂದು ಪಾರ್ಟಿಯಲ್ಲಿ Anand Singh ಮೇಲೆ ಗಣೇಶ್ ಮಾರಣಾಂತಿಕವಾಗಿ ಹಲ್ಲೆ ನಡೆಸ್ತಾರೆ. ಜನವರಿ ಇಪ್ಪತ್ತೊಂದನೇ ತಾರೀಕು ಈ ಸಂಬಂಧ ಗಣೇಶ್ ವಿರುದ್ಧ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗುತ್ತೆ. ಆನಂತರ ಸಾಕಷ್ಟು ಒತ್ತಡಗಳು ಬರ್ತವೆ, ಗಣೇಶನ್ನ ಬಂಧಿಸಲೇಬೇಕು ಅಂತ ಹೇಳ್ತಾರೆ. ಹೀಗಾಗಿ ರಾಮನಗರ ಎಸ್ ಪಿ ರಮೇಶ್ ಭಾನುತ್ ನೇತೃತ್ವದಲ್ಲಿ ನಾಲ್ಕು ವಿಶೇಷ ತಂಡಗಳನ್ನು ಕೂಡ ರಚನೆ ಮಾಡ್ತಾರೆ. ರಚನೆ ಮಾಡಿದ ತಂಡಗಳು ಒಂದ್ ಕಡೆ ಬಳ್ಳಾರಿ, ಮೈಸೂರು, ಬೆಂಗಳೂರು, ಚೆನ್ನೈ, ಮುಂಬೈ, ಹೀಗೆ ಗೋವಾ ಅಂತ ಎಲ್ಲಾ ಕಡೆಯಲ್ಲೂ ಇದ್ ಮಾಡ್ತಾರೆ. ಒಂದ್ ನಾಲ್ಕೈದು ದಿನಗಳ ನಂತರ ಕಾರ್ಯಾಚರಣೆ ನಂತರ ಮುಂಬೈಲಿ ಇದ್ದಾರೆ, ಒಂದು ಖಾಸಗಿ ಹೋಟೆಲ್ ನಲ್ಲಿ ಇದ್ದಾರೆ ಅಂತ ಹೇಳಿದಲ್ಲಿ ಅಲ್ಲಿ ಬಂಧಿಸ್ ಹೋದಂತ ಸಂದರ್ಭದಲ್ಲೂ ಕೂಡ ಅಲ್ಲಿಂದ ಗಣೇಶ್ ಎಸ್ಕೇಪ್ ಆಗಿರ್ತಾರೆ. ಆನಂತರ ಅಲ್ಲಿಂದ ಗೋವಾಕ್ಕೆ ತೆರಳಿದ್ದಾರೆ ಅಂತ ಕೂಡ ಮಾಹಿತಿ ಪೊಲೀಸರು ತಿಳಿಯುತ್ತೆ. ಪೊಲೀಸರು ಗೋವಾಕ್ಕೆ ಹೋಗಿ ಅಲ್ಲಿ ಕಾರ್ಯಾಚರಣೆ ನಡೆಸ್ತಾರೆ, ಆದ್ರೆ ಬಂಧನ ಆಗಲ್ಲ. ಆ ನಂತರ ಏಳು ದಿನಗಳವರೆಗೂ ಕೂಡ ಗಣೇಶ್ ಬಂಧನಕ್ಕೆ ರಾಮನಗರ ಪೊಲೀಸರು ಕಾರ್ಯಾಚರಣೆ ನಡೆಸ್ತಾರೆ. ಆದ್ರೆ ಅದುವರೆಗೂ ಕೂಡ ಎಲ್ಲೂ ಕೂಡ ಗಣೇಶ್ ಬಂಧನ ಆಗಲ್ಲ, ಆತ ಎಲ್ಲಿದ್ದಾನೆ ಅಂತ ಕೂಡ ಸುಳಿವು ಸಿಗಲ್ಲ. ಹೀಗಾಗಿ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿ ವಾಪಸ್ ರಾಮನಗರಕ್ಕೆ ಬರ್ತಾರೆ. ಬಂದ ನಂತರ ಇದುವರೆಗೂ ಕೂಡ ಗಣೇಶ್ ಬಂಧನ ಆಗಿಲ್ಲ. ಈ ಮಧ್ಯೆ ನಿರೀಕ್ಷಣಾ ಜಾಮೀನಿಗೂ ಕೂಡ ಗಣೇಶ್ ಇದುವರೆಗೂ ಕೂಡ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿಲ್ಲ. ಇದು ಸಾಕಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿರುವಂತದ್ದು. ಎಲ್ಲೋ ಒಂದ್ ಕಡೆ ರಾಮನಗರ ಪೊಲೀಸರ ಮೇಲೆ ರಾಜ್ಯ ಕಾಂಗ್ರೆಸ್ ನಾಯಕರುಗಳು ಒತ್ತಡ ಏರಿದ್ರ, ಬಂಧಿಸಿದಂಗೆ ಒತ್ತಡ ಏರ್ತಾ ಇದ್ದಾರೆ. ಮಾಧ್ಯಮಗಳಿಗೆ ಹೇಳಿಕೆ ಕೊಡುವಂತದ್ದು ನಿನ್ನೆ ಗೃಹ ಸಚಿವ ಎಂ ಬಿ ಪಾಟೀಲ್ ಕೂಡ ಹೇಳಿದ್ದಾರೆ, ಗಣೇಶ್ನನ್ನ ಬಂಧಿಸ್ತೀವಿ, ಅವರ ರಕ್ಷಣೆ ಮಾತು ಮಾಡುವಂತ ಪ್ರಶ್ನೆಯೇ ಇಲ್ಲ ಅಂತಾರೆ. ಹಾಗಾದ್ರೆ ಇದುವರೆಗೂ ಯಾಕೆ ಬಂಧಿಸಿಲ್ಲ? ಜೊತೆಗೆ ಈಗಾಗಲೇ ರವಿ ಪೂಜಾರಿಯನ್ನ ನಾವು ಬಂಧಿಸಿದೀವಿ, ನಮ್ಮ ಪೊಲೀಸರು ಸಾಕಷ್ಟು ಕಾರ್ಯಾಚರಣೆ ನಡೆಸಿದ್ದಾರೆ, ಈ ಎಲ್ಲಾ ರೀತಿಯಲ್ಲಿ ಬಡಾಯಿ ಕೊಚ್ಕೊಳ್ಳುವಂತ ಸರ್ಕಾರ ಹಾಗಾದ್ರೆ ಗಣೇಶ್ನನ್ನ ಯಾಕೆ ಬಂಧಿಸಿಲ್ಲ? ಎಲ್ಲೋ ಒಂದ್ ಕಡೆ ಗಣೇಶ್ ರಕ್ಷಣೆಗೆ ರಾಜ್ಯ ಸರ್ಕಾರ, ರಾಜ್ಯ ಕಾಂಗ್ರೆಸ್ ನಾಯಕರುಗಳು ನಿಂತಿದ್ದಾರೆ ಅನ್ನುವಂಥದ್ದು ಈ ಮೂಲಕವೇ ನಮ್ಮ ಜಿಲ್ಲಾ ರಾಮನಗರ ಪೊಲೀಸರು ಅವ್ರ ಮೇಲೆ ಒತ್ತಡವನ್ನ ಹೇರಿದ್ದಾರೆ. ಹೀಗಾಗಿ ಪೊಲೀಸರು ಕೂಡ ಸಾಕಷ್ಟು ಅಸಹಾಯಕರಾಗಿ ಗಣೇಶ್ ಬಂಧನಕ್ಕೂ ಕೂಡ ಅವರು ಮುಂದಾಗ್ತಿಲ್ಲ. ಗಣೇಶ್ ಮೂಲಗಳ ಪ್ರಕಾರ ಗೋವಾದಲ್ಲೇ ತಂಗಿಯಾರೆ, ಗೋವಾದಲ್ಲೇ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದ್ರೂ ಕೂಡ ಬಂಧಿಸಕ್ಕೆ ಹಿಂದೇಟ್ ಆಗ್ತಿದ್ದಾರೆ. ಅವ್ರನ್ನ ಬಂಧಿಸದಂಗೆ ಪೊಲೀಸರ ಮೇಲೆ ಸಾಕಷ್ಟು ಒತ್ತಡಗಳು ಹೇಳ್ತಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ಈ ಒಂದು ಇನ್ಸಿಡೆಂಟ್, ಇಪ್ಪತ್ತನೇ ತಾರೀಕು ಇನ್ಸಿಡೆಂಟ್ ನಡೆದಿ ತನ್ನ ವಿರುದ್ಧ ಇಪ್ಪತ್ತೊಂದನೇ ತಾರೀಕು ಎಫ್ I R ದಾಖಲಾಗಿದ್ರು ಕೂಡ ಇದುವರೆಗೂ ಗಣೇಶ್ ಬಂಧನ ಯಾಕೆ ಆಗ್ತಿಲ್ಲ? ಜೊತೆಗೆ ಗೋವಾದಲ್ಲಿ ಇದ್ದಾರೆ ಅನ್ನುವಂತ ಮಾಹಿತಿ ಪಡೆದಿದ್ರು ಕೂಡ ಅವ್ರನ್ನ ಅಲ್ಲಿ ತಿರುಗಾಡಕ್ ಬಿಟ್ಟಿರುವಂತದ್ದು ಯಾಕೆ? ಇವೆಲ್ಲವ ಇವೆಲ್ಲವುಗಳು ನೋಡಿದ್ರೆ ಸಾಕಷ್ಟು ಒತ್ತಡ ಪೊಲೀಸರ ಮೇಲಿದೆ. ಹೀಗಾಗಿ ಪೊಲೀಸರು ಆತನನ್ನ ಬಂಧಿಸಕ್ ಹಿಂದೇಟ್ ಆಗ್ತಿದ್ದಾರೆ. ಆತನನ್ನ ಬಂಧಿಸ್ತಾರೆ, ನನ್ನ ಬಂಧಿಸಿದ್ರೆ ನಾನು ಜೈಲಿಗೆ ಹೋಗ್ಬೇಕಾಗತ್ತೆ ಅಂತ ಗಣೇಶ್ಗೆ ಇದ್ದಿದ್ದೇ ಆಗಿದ್ರೆ ನಿರೀಕ್ಷಣಾ ಜಾಮೀನಿಗೋಸ್ಕರನಾದ್ರೂ ಅರ್ಜಿ ಸಲ್ಲಿಸಲೇಬೇಕಾಗಿತ್ತು. ಇದುವರೆಗೂ ಕೂಡ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿಲ್ಲ. ಇವೆಲ್ಲವುಗಳನ್ನ ನೋಡಿದ್ರೆ ಪೊಲೀಸರ ಮೇಲೆ ಸಾಕಷ್ಟು ಒತ್ತಡ ಇದೆ. ಹೀಗಾಗಿಯೇ ಗಣೇಶ್ ಬಂಧನ ಆಗಿಲ್ಲ. ಇದು ಸಾರ್ವಜನಿಕ ಆಕ್ರೋಶಕ್ಕೂ ಕೂಡ ಸಾಕಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಸುಕನ್ಯಾ.
ಧನ್ಯವಾದ ಪ್ರಶಾಂತ್.